ನ್ಯಾಯಕ್ಕಾಗಿ ಕೂಗು ಪೂರ್ವಗ್ರಹಗಳ ಮುಖವಾಡವಾಗುವ ಬಟ್ಟೆಗಳ ಅಂಗಡಿಯ ಬಾಹಿಷ್ಕಾರ. ಪುರಾತನ ದ್ವೇಷಗಳು ಸಮಾಜದ ನೇಕಾರದಲ್ಲಿ ಸೇರಿಸಿಕೊಳ್ಳುವ ವೇದಿಕೆಯಾಗಿ ಪರಿವರ್ತನೆಯಾಗುವ ದೇಶವನ್ನು ಕಲ್ಪಿಸಿಕೊಳ್ಳಿ. ಇದು ಯಾವುದೇ ದೂರದ ಡಿಸ್ಟೋಪಿಯಾ ಅಲ್ಲ. ಇದು ಟಾಟಾ ಕಂಪನಿಯ Zudio ಅಂಗಡಿಯ ವಿರುದ್ಧ ನಡೆದಿರುವ ಬಾಹಿಷ್ಕಾರ ಅಭಿಯಾನದ ರೂಪದಲ್ಲಿ ಭಾರತದಲ್ಲಿ ನಡೆಯುತ್ತಿರುವ ಆತಂಕಕಾರಿ ವಾಸ್ತವಿಕತೆ. ಜಮಾತ್-ಇ-ಇಸ್ಲಾಮಿ ಹಿಂದ್ ಮತ್ತು ಅದರ ವಿದ್ಯಾರ್ಥಿ ಘಟಕವಾದ ಸ್ಟೂಡೆಂಟ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ ಮುಂತಾದ ಸಂಘಟನೆಗಳು ಈ ಅಭಿಯಾನವನ್ನು ಮುನ್ನಡೆಸುತ್ತಿವೆ. ಟಾಟಾ ಸಮೂಹವು ಇಸ್ರೇಲ್ ಜೊತೆ ವ್ಯವಹಾರ ಹೊಂದಿದೆ ಎಂಬ ಆರೋಪದ ಹೆಸರಿನಲ್ಲಿ ಈ ಅಭಿಯಾನವು ಪ್ಯಾಲೆಸ್ಟೈನ್ಗೆ ಬೆಂಬಲ ನೀಡುವ ನೆಪದಲ್ಲಿ ನಡೆಯುತ್ತಿದೆಯಾದರೂ ಇದರ ಅಂತರಂಗದಲ್ಲಿ ಮುಳುಗಿರುವುದು ಬಹಳ ಗಂಭೀರವಾದ ಸತ್ಯ. ಭಾರತದಲ್ಲಿ ಹೆಚ್ಚುತ್ತಿರುವ ಯಹೂದಿ ವಿರೋಧಿತ್ವ ಇದು ದೇಶದ ಬಹುಸಾಂಸ್ಕೃತಿಕ ಆತ್ಮವನ್ನೇ ಕುಗ್ಗಿಸಬಲ್ಲ ಅಪಾಯವನ್ನು ಒಳಗೊಂಡಿದೆ. ಇಂದು ನಾವು ಈ ಅಭಿಯಾನದ ಬಹುಮಟ್ಟಿನ ಮುಖವನ್ನೆತ್ತಿ ಈ ಜಾಗತಿಕ ಮಾನವೀಯ ಸಂಕಟವನ್ನು ಹೇಗೆ ಶೋಷಣೆ ಮಾಡಿ ದೇಶದೊಳಗಿನ ವಿಭಜನೆ, ಪೂರ್ವಗ್ರಹ ಮತ್ತು ಸಮುದಾಯ ದ್ವೇಷವನ್ನು ಹರಡಲು ಉಪಯೋಗಿಸಲಾಗುತ್ತಿದೆ ಎಂಬುದನ್ನು ಬಹಿರಂಗಪಡಿಸೋಣ. ಈ ಬೆದರಿಕೆಯನ್ನು ಎದುರಿಸಲು ತಕ್ಷಣ ಕ್ರಮ ಕೈಗೊಳ್ಳುವುದು ನಮ್ಮ ಕರ್ತವ್ಯ. Zudio ಬಾಹಿಷ್ಕಾರ ಮಾನವೀಯತೆ ಎಂಬ ಮುಖವಾಡದ ಹಿಂದೆ ಹಳೆಯ ದ್ವೇಷಗಳ ಆಟ. ಜಮಾತ್-ಇ-ಇಸ್ಲಾಮಿ ಹಿಂದ್ನಂತಹ ಸಂಘಟನೆಗಳು ನಡೆಸುತ್ತಿರುವ ಟಾಟಾ Zudio ವಿರುದ್ಧದ ಇತ್ತೀಚಿನ ಬಾಹಿಷ್ಕಾರ ಅಭಿಯಾನವು ಹೊರಗೆ ನೋಡಿದರೆ ಪ್ಯಾಲೆಸ್ಟೈನ್ಗೆ ಬೆಂಬಲದ ಕಾರ್ಯವಂತೆ ತೋರುತ್ತದೆ. ಆದರೆ ಇನ್ನೊಂದು ಆಳವಾದ ವಿಶ್ಲೇಷಣೆ ಮಾಡಿದರೆ ಇದರಲ್ಲಿ ಬಹಳ ಅಪಾಯಕಾರಿ ಯಹೂದಿ ವಿರೋಧಿ ಧಾರೆಯೊಂದು ಹರಿಯುತ್ತಿರುವುದು ಸ್ಪಷ್ಟವಾಗುತ್ತದೆ. ಇದು ಇಸ್ರೇಲ್ನ ನೀತಿಯ ವಿರುದ್ಧವಾದ ತೀವ್ರ ಟೀಕೆಯಷ್ಟೇ ಅಲ್ಲ, ಇದು ಪ್ರಾಚೀನ ಯಹೂದಿ ದ್ವೇಷವನ್ನು ಶಸ್ತ್ರೀಕರಿಸಿ ಭಾರತದಲ್ಲಿ ಪಸರಿಸುವ ಆತಂಕಕಾರಿ ಪ್ರಯತ್ನ. Zudio ಬಾಹಿಷ್ಕಾರದ ಮೂಲದಾದ ಟಾಟಾ ಸಮೂಹದ ಇಸ್ರೇಲ್ ಸಂಬಂಧಿತ ವ್ಯವಹಾರಗಳ ಬಗ್ಗೆ ತೀವ್ರ ಆಕ್ರೋಶ ಹೊರಹಾಕುತ್ತಿದೆಯಾದರೂ ಇದರ ಭಾಷೆ ಮತ್ತು ಅಭಿಯಾನದ ಸ್ವರೂಪವು ರಾಜ್ಯದ ವಿರುದ್ಧವಾದ ನ್ಯಾಯಯುತ ಟೀಕೆಯ ಗಡಿಯನ್ನು ದಾಟಿ ಯಹೂದಿ ಜನಾಂಗವನ್ನು ಟೀಕಿಸುವ, ಅಪಮಾನಿಸುವ ಪ್ರದೇಶವನ್ನು ಪ್ರವೇಶಿಸಿದೆ. ಈ ಬಾಹಿಷ್ಕಾರದ ಪಬ್ಲಿಕ್ ಸಂದೇಶಗಳಲ್ಲಿ ಇಸ್ರೇಲ್ ಸರ್ಕಾರ ಮತ್ತು ಯಹೂದಿ ಜನಾಂಗದ ನಡುವೆ ಭಿನ್ನತೆ ತೋರುವ ಪ್ರಯತ್ನವೇ ಇಲ್ಲ. ಈ ಬಗೆಯ ಗೊಂದಲ ಆಗಬೇಕೆಂದು ಮಾಡುವುದು ಆಧುನಿಕ ಮೂಲಭೂತ ಲಕ್ಷಣವಾಗಿದೆ. ಆರ್ಥಿಕ ಸ್ಪರ್ಧೆಯ ಹಿಂದಿನ ಸಾಮುದಾಯಿಕ ಸ್ವಾರ್ಥ. ಝೂಡಿಯೋನ ಟಾರ್ಗೆಟ್ Zudio ವಿರುದ್ಧ ನಡೆಯುತ್ತಿರುವ ಈ ಬಾಹಿಷ್ಕಾರವು ಇಸ್ರೇಲ್ ಸಂಬಂಧಿತ ರಕ್ಷಣಾ ಒಪ್ಪಂದಗಳ ವಿಚಾರದಿಂದ ಸಸ್ತನ ಬಟ್ಟೆಗಳ ಅಂಗಡಿಯ ಮೇಲಿನ ದಾಳಿಗೆ ತಿರುವು ಪಡೆಯುವುದು ಗಮನಾರ್ಹವಾಗಿದೆ. Zudio ಅಂಗಡಿಗಳು ಹೆಚ್ಚು ಕಡಿಮೆ ಮತ್ತು ಮಧ್ಯಮ ವರ್ಗದ ಜನರಿಗೆ ಆಕರ್ಷಣೆಯಾಗಿದೆ. ಹಲವಾರು ಮುಸ್ಲಿಂ ಸಮುದಾಯ ಹೊಂದಿರುವ ಪ್ರದೇಶಗಳಲ್ಲಿಯೂ ಇವುಗಳ ಶಾಖೆಗಳಿವೆ. ಸ್ಥಳೀಯ ವ್ಯಾಪಾರಸ್ಥರಿಗೆ, ವಿಶೇಷವಾಗಿ ಮುಸ್ಲಿಂ ವ್ಯಾಪಾರಸ್ಥರಿಗೆ ಝೂಡಿಯೋನ ಕಡಿಮೆ ಬೆಲೆಯ ನೀತಿ ಪೈಪೋಟಿ ತಂದಿರುವ ಹಿನ್ನೆಲೆಯಲ್ಲಿ ಈ ಬಾಹಿಷ್ಕಾರವು ಆರ್ಥಿಕ ಸ್ಪರ್ಧೆಯ ಹಿಂದಿನ ಸಾಮುದಾಯಿಕ ಸ್ವಾರ್ಥದ ಹಳೆಯ ಮೋಡವನ್ನು ತರುತ್ತದೆ. ಡಿಜಿಟಲ್ ಜಗತ್ತಿನಲ್ಲಿ ಪಸರಿಸುತ್ತಿರುವ ಯಹೂದಿ ದ್ವೇಷ ನಿಜವಾಗಿ ಆತಂಕಕಾರಿಯಾಗಿದೆ ಎಂಬ ಅಂಶವೆಂದರೆ ಈ ಅಭಿಯಾನದ ಮೂಲಕ ಬೇರೆಯೊಂದು ಘೋರ ಯಹೂದಿ ದ್ವೇಷದ ಹಣೆಬರಹವನ್ನು ಡಿಜಿಟಲ್ ಜಗತ್ತಿನಲ್ಲಿ ಉತ್ತೇಜಿಸಲಾಗುತ್ತಿದೆ.
Zudio ಬಾಹಿಷ್ಕಾರದ ಬಗ್ಗೆ ಆನ್ಲೈನ್ ಚರ್ಚೆಗಳಲ್ಲಿ ಎ ಯಹೂದಿಗಳು ಜಾಗತಿಕ ವ್ಯಾಪಾರವನ್ನು ನಿಯಂತ್ರಿಸುತ್ತಿದ್ದಾರೆ ಅಥವಾ ಯಹೂದಿ ಸಿಇಒ ಲಾರಿ ಫಿಂಕ್ ಮೂಲಕ ಇವತ್ತಿನ ಕಂಪನಿಗಳನ್ನು ನಿಯಂತ್ರಿಸಲಾಗುತ್ತಿದೆ ಎ ಎಂಬಂತಹ ಪ್ರಾಚೀನ ಯಹೂದಿ ವಿರೋಧಿ ಷಡ್ಯಂತ್ರ ಸುದ್ದಿ ಹರಡುತ್ತಿವೆ. ಇದೆಲ್ಲವೂ ಇಸ್ರೇಲ್ ಸರ್ಕಾರವನ್ನು ಟೀಕಿಸುವುದಕ್ಕಿಂತ ಹಲವರ ಯಹೂದಿ ಧರ್ಮಸ್ಥರನ್ನು ನಿರ್ದಿಷ್ಟವಾಗಿ ದ್ವೇಷಿಸುವ ಹಾದಿಯತ್ತ ಸಾಗುತ್ತಿವೆ. ಯಹೂದಿ ವಿರೋಧಿ ಉಪಕಥೆಗಳು ಹೇಗೆ ಸಾಮಾನ್ಯ ಕಾರಣಗಳ ಮುಖವಾಡದಲ್ಲಿ ನುಗ್ಗಿ ಸಾಮಾನ್ಯ ಜನರ ಮನಸ್ಸಿನಲ್ಲಿ ಹೂರಳುತ್ತವೆ ಎಂಬುದು ಇಲ್ಲಿ ಸ್ಪಷ್ಟವಾಗುತ್ತಿದೆ. ಜಮಾತ್-ಇ-ಇಸ್ಲಾಮಿನ ಧಾರ್ಮಿಕ ನೀತಿ ಮತ್ತು ಅದರ ಅಪಾಯ. ಜಮಾತ್-ಇ-ಇಸ್ಲಾಮಿ ಹಿಂದ್ ತನ್ನ ಧಾರ್ಮಿಕ ಆಧಾರದ ಮೇಲೆ ಸಿಯೋನಿಸಂ ವಿರುದ್ಧ ತೀವ್ರ ವಿರೋಧ ಹೊಂದಿದೆ. ಆದರೆ ಈ ವಿರೋಧವು ಬಹಳ ಸುಲಭವಾಗಿ ಎಲ್ಲಾ ಯಹೂದಿ ಜನಾಂಗದ ವಿರುದ್ಧದ ಹಗುರವಾದ ಅಥವಾ ತೀವ್ರವಾದ ದ್ವೇಷಕ್ಕೆ ತಿರುಗುವ ಅಪಾಯವಿದೆ. Zudio ಬಾಹಿಷ್ಕಾರ ಮೆರವಣಿಗೆಯು ಟಾಟಾವ ಗಾಜಾ ನರಹತ್ಯೆಗೆ ಹೊಣೆ ಎಂಬ ಘೋಷಣೆಗಳನ್ನು ಬಳಸಿರುವುದು ಈ ಅಪಾಯವನ್ನು ಮತ್ತಷ್ಟು ಉಲ್ಕೊಂಡಿದೆ. ಅಭಿಯಾನದ ದೇಶೀಯ ರಾಜಕೀಯ ಅಂಶ. ಇನ್ನೊಂದು ಮೌಲಿಕ ವಿಷಯವೆಂದರೆ ಈ ಬಾಹಿಷ್ಕಾರವು ದೇಶೀಯ ರಾಜಕೀಯದಲ್ಲಿಯೂ ಬಹುಮುಖ ಪರಿಣಾಮಗಳನ್ನು ಮೂಡಿಸುತ್ತಿದೆ. ಬಲಪಂಥೀಯ ಮಾಧ್ಯಮಗಳು ಮತ್ತು ಕಾಮೆಂಟೇಟರ್ಗಳು ಇದನ್ನು ಆರ್ಥಿಕ ಜಿಹಾದ್ ಎ ಎಂಬ ಅತಿರೇಕಾತ್ಮಕ ಪದ ಬಳಸಿ ದೇಶದಲ್ಲಿ ಮುಸ್ಲಿಂ ಸಂಘಟನೆಗಳ ವಿರುದ್ಧ ಪ್ರಚೋದನೆಗೆ ಉಪಯೋಗಿಸುತ್ತಿದ್ದಾರೆ. ಇದು ಭಾರತದಲ್ಲಿ ಹಿಂದೂ ರಾಷ್ಟ್ರೀಯತೆಯನ್ನು ಮತ್ತಷ್ಟು ಶಕ್ತಿಶಾಲಿ ಮಾಡುತ್ತದೆ ಮತ್ತು ಹಳ್ಳಿಯ ಮತದಾರರಲ್ಲಿ ಮುಸ್ಲಿಂ ಸಮುದಾಯದ ಬಗ್ಗೆ ಅನುಮಾನ ಹುಟ್ಟಿಸುತ್ತದೆ. ಅಭಿಯಾನದ ನೈತಿಕ ವಿಫಲತೆ ಇಲ್ಲಿ ಮತ್ತೊಂದು ವಿಳಂಬದಲ್ಲಿ ನೋಡುವಂತದ್ದು ಎನಿಸಿದರೆ, ಈ ಬಾಹಿಷ್ಕಾರದಿಂದ ತಾವು ರಕ್ಷಿಸಲು ಹೊರಟಿರುವ ಸಮುದಾಯಗಳೇ ಹಾನಿಯಾಗುತ್ತಿವೆ. Zudio ಕೆಲಸ ಮಾಡುವ ಮುಸ್ಲಿಂ ಉದ್ಯೋಗಿಗಳು, ಕಂಪನಿಯ ಪೂರೈಕೆ ಸರಪಳಿಯಲ್ಲಿ ಇರುವ ಮುಸ್ಲಿಂ ಉದ್ಯಮಿಗಳು, ಅಂಗಡಿಯ ಸುತ್ತಲಿನ ಸ್ಥಳೀಯ ಮುಸ್ಲಿಂ ವ್ಯಾಪಾರಸ್ಥರು ಇವರ ಆದಾಯವೇ ಹಾನಿಯಾಗುತ್ತದೆ. ಟಾಟಾ ಗ್ರೂಪ್ ನಷ್ಟವನ್ನು ತಡೆಯಲು ಸಾಮರ್ಥ್ಯ ಹೊಂದಿದರೂ ಒಂದು ರಾತ್ರಿಯ ವ್ಯಾಪಾರದ ನಷ್ಟವು ಬೀದಿ ವ್ಯಾಪಾರಸ್ಥನಿಗೆ ದಿನದ ಊಟವನ್ನೇ ಕಳೆದು ಹೋಗುವಂತೆ ಮಾಡಬಹುದು. ಉಪಸಂಹಾರ. ಅಂತಿಮವಾಗಿ Zudio ಬಾಹಿಷ್ಕಾರವು ಹೊರಗೆ ಪ್ಯಾಲೆಸ್ಟೈನ್ ಕುರಿತಾದಂತೆಯೇ ತೋಚಿದರೂ ಇದು ಭಾರತದಲ್ಲಿ ಯಹೂದಿ ವಿರೋಧಿತ್ವವನ್ನು ಉತ್ತೇಜಿಸುವ ಮೂಲಕ ಅಪಾಯಕಾರಿ ದಿಕ್ಕಿಗೆ ಸಾಗುತ್ತಿದೆ. ಇದು ಜಾಗತಿಕ ಸಂಕಷ್ಟಗಳನ್ನು ಸ್ಥಳೀಯ ಪೂರ್ವಗ್ರಹಗಳಿಗಾಗಿ ಶೋಷಣೆಯ ನಿದರ್ಶನವಾಗಿದೆ. ಯಾವುದೇ ಹಂತದಲ್ಲಿಯೂ ನಾವು ರಾಜ್ಯವನ್ನು ಅಥವಾ ಸರ್ಕಾರವನ್ನು ಟೀಕಿಸುವ ಹೆಸರಿನಲ್ಲಿ ಧರ್ಮ ಅಥವಾ ಜನಾಂಗವನ್ನು ದ್ವೇಷಿಸುವ ಹಾದಿಯನ್ನು ತಾಳಬಾರದು. ಭಾರತ ತನ್ನ ಸಣ್ಣ ಆದರೆ ಗೌರವಾನ್ವಿತ ಯಹೂದಿ ಸಮುದಾಯವನ್ನು ಪೋಷಿಸಿದ ದೇಶ. ಇಂತಹ ದ್ವೇಷದ ಕತೆಗಳು ಮೂಡಿಕೊಳ್ಳಲು ಅವಕಾಶ ನೀಡಬಾರದು. ಮಾನವೀಯ ಹಕ್ಕುಗಳ ಹೆಸರಿನಲ್ಲಿ ನಡೆಯುವ ಯಾವುದೇ ಅಭಿಯಾನವು ದ್ವೇಷವನ್ನು ಉತ್ತೇಜಿಸಲು ಉಪಕರಣವಾಗದಂತೆ ನೋಡಿಕೊಳ್ಳಬೇಕು. ಈ ಹೋರಾಟಕ್ಕೆ ನೀವು ಸಾಥ್ ಕೊಡುತ್ತೀರಾ? ಭಾರತದ ಬಹುಸಾಂಸ್ಕೃತಿಕ ಪರಂಪರೆಯನ್ನು ಕಾಪಾಡಲು, ಯಹೂದಿ ವಿರೋಧಿತ್ವವನ್ನು ನಿರಾಕರಿಸಲು ಹಾಗೂ ಎಲ್ಲ ರೀತಿಯ ಪೂರ್ವಗ್ರಹಗಳ ವಿರುದ್ಧ ಸುತ್ತಿನ ಚಕ್ರದಲ್ಲಿ ಬಿದ್ದ ಸಮಾಜವನ್ನು ರಕ್ಷಿಸಲು ಈಗಲೇ ಕ್ರಮ ಜರುಗಿಸೋಣ. ನಿಮ್ಮ ಮೌನವು ದ್ವೇಷದ ಬೆಂಬಲವಾಗಬಾರದು.